ಎಲ್ಲ ಗುರುಗಳಿಗೂ ಮತ್ತು ಗುರುಮಾತೆಯರಿಗೂ, ಊರಿನ ಗಣ್ಯ ವ್ಯಕ್ತಿಗಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಾ, ಗುರು ಈ ಶಬ್ದ ಎಲ್ಲರೂ ಕೇಳಿ. ಗುರು ಅಂತಂದ್ರ ಗುರುತರವಾದ, ರು ಅಂತಂದ್ರ ಗುರುತರವಾದ ಜವಾಬ್ದಾರಿಯನ್ನು ರೂವಾರಿ ಅಂತ ಹೊರುವವನೇ ಗುರು. ಅಂತ ಒಬ್ಬ ಗುರುಗಳನ್ನ ನಾನು ಈ ಶಾಲೆಯಲ್ಲಿ ಕಂಡಿದ್ದೇನೆ. ಅವ್ರು ಯಾರಪ್ಪ ಅಂದ್ರೆ ಶ್ರೀ ಶಿವಕುಮಾರ್ ಸರ್ ಅವರು. ಮೇಡಮ್ ಅವರು ಹಾಗೆ ಹೇಳಿದ್ರು, ಸರ್ದು ಎಂತ ಒಂದು ಕಾರ್ಯದಕ್ಷತೆ ಅಂತಂತಂದ್ರ ಎಲ್ಲರ್ಕಿಂತ ಫಸ್ಟ್ ಬರೋರು, ಬೆಳಗ್ಗೆ 8:30ಗೆ ಬರೋರು ಮತ್ತು ಎಲ್ಲರ್ಕಿಂತ ಲಾಸ್ಟ್ ಆಗೋರು. ಯಾವ ರೀತಿ ನಾವು ಕಾರ್ಯವನ್ನ ಮಾಡಬೇಕು ಅಂತ ನಮಗೆ ಕಲಿಸ್ಕೊಟ್ಟವರು ಶಿವಕುಮಾರ್ ಸರ್ ಅವರು. ಶಿಕ್ಷಕ ಮತ್ತು ಗುರು ಶಬ್ದಗಳು ಎರಡು ಬೇರೆ. ನಾವು ಟೀಚರ್ ಮತ್ತು ಗುರು ಎರಡು ಒಂದೇ ಅನ್ಕೋತೀವಿ. ಶಿಕ್ಷಕ ಮತ್ತು ಗುರು. ಗುರು ಅಂತಂದ್ರ ನಿಮ್ಮ ಸರ್ವಾಂಗೀಣ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥವನು ಗುರು. ಅಂತ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರಪ್ಪ ಅಂತಂತಂದ್ರೆ ಅದು ನಮ್ಮ ಶಿವಕುಮಾರ್ ಸರ್ ಅವರು. ಅವ್ರ ಜೊತೆಗೆ ನಮಗ ಒಂದು ವರ್ಷ ಕೆಲಸ ಮಾಡ್ತಕ್ಕಂಥ ಭಾಗ್ಯ ಭಗವಂತ ನಮಗೆ ಕರುಣಿಸಿದ್ದಾನೆ. ಅವರಿಂದ ನಾವು ಸಮಯ ಪಾಲನೆಯನ್ನು ಕಲ್ತೀವಿ. Main first importance of time. ಅದಕ್ಕೆ ಹೇಳ್ತಾರಲ್ಲ, ಯಾರು ಸಮಯವನ್ನು ಗೌರವಿಸ್ತಾರ ಅವರನ್ನು ಕೂಡ ಗೌರವಿಸುವ ಸಮಯ ಬಂದೇ ಬರುತ್ತದೆ ಅಂತ ಹೇಳ್ತಾರೆ ರಾಧಾಕೃಷ್ಣನ್ ಅವರು. ಅಂತ ಒಬ್ಬ ಸರ್ವಶ್ರೇಷ್ಠ ಚೇತನ ಯಾರಪ್ಪ ಅಂದ್ರೆ ನಮ್ಮ ಶಿವಕುಮಾರ್ ಸರ್ ಅವರು. ಅವರಿಂದ ಕಲ್ತಿದ್ದು ನಾವು ಸಮಯ ಪಾಲನೆ, ಕಾರ್ಯದಕ್ಷತೆ, ಸೌಜನ್ಯತೆ, ವಿನಯಶೀಲತೆ, ಇವೆಲ್ಲ ಸರ್ ಬಹಳ, ಇವೆಲ್ಲ ಸರ್ಗಳ ಗುಣಗಳು. ಏನು ಒಬ್ಬ ಇಡೀ ಒಂದು ಶಾಲೆಯನ್ನ ಅವರು, ಇದು ಸಿದ್ದೇಶ್ವರ ಸ್ವಾಮಿಗಳು ಬಹಳ ಚಂದ ಹೇಳ್ತಾರೆ. ಮಕ್ಕಳಿಗೆ ಕಲ್ಸೋದು ಯಾವ ಮಕ್ಕಳಿಗಪ್ಪ ಅಂದ್ರೆ ಹೈಸ್ಕೂಲ್ ಮಕ್ಕಳಿಗೆಲ್ಲ, ಪ್ರೈಮರಿದಾಗ ನಲಿ ಕಲಿ ಕಲ್ಸ್ತಕ್ಕಂಥ ಮಕ್ಕಳ ಶಿಕ್ಷಕರು ಸ್ವರ್ಗದ ಕೆಲಸ ಮಾಡಿದಂಗಂತವ್ರು. ಯಾಕಂದ್ರ ಅಂತ ಮುಗ್ಧ ಮನಸ್ಸಿನ ನಿಷ್ಕಲ್ಮಶ ಮನಸ್ಸುಗಳು ನಮಗೆ ಸಿಗಲ್ಲ ಸಮಾಜದಾಗ. ಮನುಷ್ಯ ಬೆಳೆದಂಗ ಬೆಳೆದಂಗ ನೋಡ್ರಿ, ಬುದ್ಧಿ ಬೆಳೆದಂಗ ಏನಾಗ್ತದಪ್ಪ ಅಂದ್ರೆ ಮನುಷ್ಯ ಸ್ವಲ್ಪ ವ್ಯಾವಹಾರಿಕನಾಗ್ತಾನೆ. ಬಟ್ ನಾವೇನು 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್ದಾಗ ಇದ್ದಾಗ ಮನಸ್ಸೆಲ್ಲ ನಿಷ್ಕಲ್ಮಶವಾಗಿರ್ತದೆ ನಮ್ಮದು. ಅವಾಗ ಈ ಪ್ರಪಂಚದ ಜಂಜಾಟ ನಮ್ ತಲೆಗಿರಲ್ಲ. ಅಂತ ಮುಗ್ಧ ಮನಸ್ಸುಗಳ ಜೊತೆ ಕೆಲಸ ಮಾಡೋದಲ್ಲ, ಅದು ಕೆಲಸ ಅಲ್ಲ. ಅದು ಏನಂತ ಹೇಳ್ತಾರಪ್ಪ ಅಂದ್ರೆ ಅದೊಂದು ಸ್ವರ್ಗ. ಅಂತ ಅವಕಾಶ ಏನಪ್ಪಾ ಅಂತಂದ್ರ ನಲಿ ಕಲಿ ಟೀಚರ್ಸಿಗೆ ಅದ. PhD ಮಾಡಿದವ್ರಿಗೆ ಆರಾಮ್ ಪಾಠ ಮಾಡಬಹುದು, ಬಟ್ ಆ ಸಣ್ಣ ಮಕ್ಕಳಿಗೆ ಏನು ಕೊಡಬಹುದಲ್ಲ, ಅದು ಬಹಳ ದೊಡ್ಡ ಜವಾಬ್ದಾರಿ. ಒಂದು ಮಕ್ಕಳು, ಎರಡು ಮಕ್ಕಳು ಇದ್ರೆ ನಾವು ಟೆನ್ಷನ್ ಆಗ್ತದೆ ಮನೆಗೆ. ಇಲ್ಲಿ 40 ಮಕ್ಕಳು ಒಂದೊಂದು ಕ್ಲಾಸ್ದಾಗ ನಲಿ ಕಲಿ 40 ಮಕ್ಕಳನ್ನು ಕೂಡ ತಮ್ಮ ಮಕ್ಕಳಂತಾನೆ ತಿಳಿದು ಅವ್ರೇನಪ್ಪ ಅಂತಂದ್ರೆ ಅಷ್ಟೇ ಪ್ರೀತಿಯಿಂದ, ಏನಿಲ್ಲ ಈ ಹುಡುಗಿ ನಲಿಯುತ್ತಾ ಕಲಿಸಿದ್ರು ಅವರು. ಯಾವತ್ತೂ ಕೂಡ ಸಿಟ್ಟಿಲ್ಲ, ಸಮಾಧಾನ, ಶಾಂತಿ. ಯಾರೇ ಬರ್ಲಿ, ಊರಿನ ಜನಗಳೇ ಬರ್ಲಿ, ತಂದೆ ತಾಯಿಗಳೇ ಬರ್ಲಿ, ಅಷ್ಟೇ ಸಮಾಧಾನದಿಂದ ಏನಪ್ಪ ಅಂದ್ರೆ ಉತ್ತರ ಕೊಡೋರು. ಅಂತ ಒಬ್ಬ ಧೀಮಂತ ಶಿಕ್ಷಕರು ಯಾರಪ್ಪ ಅಂದ್ರೆ ಶಿವಕುಮಾರ್ ಸರ್ ಅವರು. ನಾವೀಗ AI ಯುಗದಾಗ ಬದುಕಲಕತ್ತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸರ್ UI ಅನ್ನ ಕಲಿಸ್ಕೊಟ್ರು ನಮಗ. ಪಾಠವನ್ನು ಯಾರಾದ್ರೂ ಹೇಳ್ತಾರೆ, ಈಗ ರೋಬೋಟ್ಗಳು ಬಂದ್ಬಿಟ್ಟವ ಈಗ, ಅಷ್ಟು ಚಂದ ಪಾಠ ಹೇಳ್ತಾರೆ. ಆದ್ರೆ ವ್ಯಕ್ತಿತ್ವವನ್ನು ಗುರುನೇ ಕಲಿಸ್ಬೇಕು ಅದನ್ನ.
ಅಂತ ವ್ಯಕ್ತಿತ್ವವನ್ನು ಕಲಿಸ್ತಕ್ಕಂಥ ಗುರು ಯಾರಾದ್ರೂ ಇದ್ರಪ್ಪ ಅಂದ್ರೆ ಶಿವಕುಮಾರ್ ಸರ್ ಅವರು. UI ಯುಗದಾಗ, ಹಿಂದಕ್ಕೆ UI ಇತ್ತು, ಈಗ AI ಅದ. ಹೇಳಿದ್ನಲ್ಲ, UI ಅಂತಂದ್ರೆ ನಾನು ನೀನು, AI ಅಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈಗೆಲ್ಲ ನಾವು ನೋಡ್ತಾ ಇದೀವಿ, ಚಂದ್ರನ ಮೇಲೆ ಹೊಂಟಿವಿ, ಸ್ಪೀಡ್ ಟ್ರೈನಿಂದ ಎಷ್ಟು ಅದ ಎಲ್ಲ ಗೊತ್ತು ನಮಗ. ಅಂತ ಯುಗದಾಗನು ಕೂಡ ನಮ್ಮ ಸಂಸ್ಕಾರ ಬಹಳ ಇಂಪಾರ್ಟೆಂಟ್ ಆಗ್ತದ. ನಾವು ಆಕಾಶಕ್ಕೆ ಏರಿದ್ರು ಕೂಡ ನಮ್ಮ ಬೇರುಗಳು ಭೂಮಿಯಲ್ಲಿ ಗಟ್ಟಿಯಾಗಿರಬೇಕು. ಆ ಬೇರು ಗಟ್ಟಿಯಾಗಿರ್ಬೇಕಂದ್ರೆ ಇಂಥ ಶಿಕ್ಷಕರು ಇರಬೇಕು. ಸಂಸ್ಕಾರ ಕಲ್ಸೋನೆ ಗುರು. ಅಕ್ಷರಗಳನ್ನ ಕಲಿಸ್ತಕ್ಕಂಥ, ಅಕ್ಷರದ ಜೊತೆಗೆ ಯಾರು ಸಂಸ್ಕಾರ ಹೇಳ್ಕೊಡ್ತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗ್ತದ. ಬದುಕಿನ ಮೌಲ್ಯಗಳನ್ನ ಹೇಳ್ಕೊಡ್ಬೇಕು ಆತನೇ ಶಿಕ್ಷಕ. ಬರೀ ನಿಮ್ಗೆ ಒಂದ್ ನಾಲ್ಕು ಅಕ್ಷರ ಕಲಿಸಿದ್ರ ಶಿಕ್ಷಕ ಆತನಂತ, ಗುರು ಆಗೋದಿಲ್ಲ. ಶಿಕ್ಷಕ ಮತ್ತು ಗುರುವಿಗೆ ಇರುವ ವ್ಯತ್ಯಾಸ ಇದೆ ನೋಡ್ರಿ. ಶಿಕ್ಷಕ ಯಾರಪ್ಪ ಅಂದ್ರೆ ನಿಮ್ಗೆ ಅಕ್ಷರ ಕಲ್ಸೋ ಶಿಕ್ಷಕ, ಆತ ಗುರು ಅಲ್ಲ. ಅಕ್ಷರದ ಜೊತೆಗೆ ನಿಮಗೆ ಸಂಸ್ಕಾರ ಕಲ್ಸಿದ್ದೇ ಆದ್ರೆ ಆತ ಗುರು. ಅವ್ರನ್ನೇ ಗುರು ಅಂತ ಕರಿಬೇಕು. ತಮಸೋ ಮಾ ಜ್ಯೋತಿರ್ಗಮಯ ಅಂತ ಹೇಳ್ತೀವಿ ನಾವು. ಅಂಧಕಾರದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಬದುಕನ್ನ ಬೆಳಕಿಗೆ ತಗೊಂಡು ಬರ್ತಾರಲ್ಲ, ಆತ ಗುರು. ಅಂತ ಒಬ್ಬ ಸರ್ವಶ್ರೇಷ್ಠ ಗುರುಗಳ ಜೊತೆಗೆ ನಾನು ಒಂದು ವರ್ಷ ಕೆಲಸ ಮಾಡಿರ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕದು. ಅಂತ ಗುರುಗಳು ಯಾರಪ್ಪ ಅಂದ್ರೆ ಶಿವಕುಮಾರ್ ಸರ್ ಅವರು. ವ್ಯಾಸರು ಒಂದ್ ಕಡೆ ಬಹಳ ಚಂದ ಹೇಳ್ತಾರೆ, ಕೇಳಲಿ, ಗದ್ದಲ ಬೇಡ. ವ್ಯಾಸರು ಒಬ್ಬತ ಅನಕ್ಷರಸ್ಥ ಬರ್ತಾರೆ ವ್ಯಾಸರ ಬಲ್ಲಿ. ಗೊತ್ತು ನಿಮಗೆಲ್ಲ ವ್ಯಾಸರು ಯಾರು ಅಂತ. ಮಹಾಭಾರತಗಳನ್ನ, 18 ಪುರಾಣಗಳನ್ನ ಬರೆದಿರ್ತಕ್ಕಂಥ ಮಹಾನ್ ಏನಪ್ಪಾ ಅಂದ್ರೆ ಚೇತನ ಗುರು ಅವರು. ಬಂದು ಕೇಳ್ತಾರೆ, ಗುರುಗಳೇ, ಈ ಮಹಾಭಾರತ ಬರ್ದಿರಿ, 18 ಪುರಾಣಗಳನ್ನ ಬರ್ದಿರಿ, ನನಗಂತೂ ಓದಕ್ ಬರೆಯಕ್ ಬರಲ್ಲ, ಆದ್ರೂ ಕೂಡ ಅದ್ರಾಗ ಏನಾದ ಸ್ವಲ್ಪ ತಿಳ್ಕೊಬೇಕಂತ ನನಗೆ ಆಸೆ ಅದ ಅಂತ ಹೇಳ್ತಾರೆ ಆ ಅನಕ್ಷರಸ್ಥ. ಅದಕ್ಕೆ ವ್ಯಾಸರು ಹೇಳ್ತಾರೆ, ಚಿಂತೆ ಮಾಡಬೇಡ, ಆ 18 ಪುರಾಣ ಮತ್ತು ಮಹಾಭಾರತ ಎಲ್ಲ ಬರ್ದಿನಿ, ಅದ್ರದ್ದು ಆಶಯವನ್ನ ನಾನು ಎರಡೇ ಲೈನ್ದಾಗ ಹೇಳ್ತೀನಿ. ಎರಡೇ ಲೈನ್, ಅಷ್ಟೆಲ್ಲ ಬರ್ದಿರ್ಬೋದು. ಅದಕ್ಕೆ ಹೇಳ್ತಾರೆ ಶ್ಲೋಕಾರ್ಧ ಅಂತ, ಅರ್ಧ ಶ್ಲೋಕದಾಗ ಹೇಳಿಬಿಡ್ತೀನಿ ನಾನು ಅದನ್ನಂತ. ಏನು, ಒಳ್ಳೆಯ ಕರ್ಮಗಳನ್ನ ಮಾಡಿದ್ರೆ ಒಳ್ಳೆಯ ಫಲ, ಕೆಟ್ಟ ಕರ್ಮಗಳನ್ನ ಮಾಡಿದ್ರೆ ಕೆಟ್ಟ ಫಲ. ಇಷ್ಟೇ. ಒಳ್ಳೆ ಕರ್ಮ ಮಾಡಿದ್ರೆ ಪುಣ್ಯ ಸಿಗ್ತದೆ, ಒಳ್ಳೆ ಫಲ ಸಿಗ್ತದೆ. ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಫಲ ಸಿಗ್ತದ ಅಂತ ಹೇಳ್ತಾರೆ ವ್ಯಾಸರು. ಅಂತಹ ಏನಪ್ಪಾ ಅಂತಂದ್ರೆ ಒಬ್ಬ ನಿಧಿ ನಮ್ಮ ಗುರುಗಳು ವ್ಯಾಸರ ರೂಪದಲ್ಲಿ ಸಿಕ್ಕರ್ ನಮಗೆ. ಎಲ್ಲ ಒಳ್ಳೆತನಗಳನ್ನ ನಮ್ಗೆ ಅವರು ಕಲಿಸ್ಕೊಟ್ಟಾರೆ. ಅವ್ರ ಕೈಯಲ್ಲಿ ನೀವು ಕಲ್ತಿರ್ತಕ್ಕಂಥ ಧನ್ಯ ನೀವು. ಯಾಕಂದ್ರೆ ಶ್ರೇಷ್ಠ ಗುರುಗಳು ಸಿಗೋದನ್ನು ಪುಣ್ಯ, ಶ್ರೇಷ್ಠ ತಂದೆ ತಾಯಿ ಗುರುಗಳು ಸಿಗ್ಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು ನಿಮ್ಗೆಲ್ಲ. ಅಂತ ಒಬ್ಬ ಗುರುಗಳು ನಮ್ಮ ಶಿವಕುಮಾರ್ ಸರ್ ಅವರು. ಹಂಗೆ ಯಾವತ್ತೂ ಕೂಡ ಅವರು ಪ್ರಚಾರ ಬಯಸ್ಲಿಲ್ಲ, ಸುದ್ದಿ ಬಯಸ್ಲೇ ಇಲ್ಲ. ಇಷ್ಟೆಲ್ಲ ಮಾಡಿದ್ರು ಕೂಡ ನಾನು ಮಾಡಿನಂತ ಯಾರ ಮುಂದೆ ಹೇಳ್ಕೊಳ್ಳಿಲ್ಲ. ಹಂಗೆ ನಾವ್ ಹೇಳ್ತೀವಿ ಅಂದ್ರೂ ಬೇಡ ಅಂತಿದ್ರು ಅವ್ರು. ಅವ್ರಿಗೆ ಹೊಗಳಿಕೆ ಮಾಡಿದ್ರಪ್ಪ ಅಂದ್ರೆ ಅವ್ರು ಮುಜುಗರ ಆಗೋದು. ಇದು ಶ್ರೇಷ್ಠ ವ್ಯಕ್ತಿಯ ಲಕ್ಷಣ, ನೆನ್ಪಿಟ್ಕೋರಿ. ಯಾರು ಶ್ರೇಷ್ಠ ವ್ಯಕ್ತಿ ಇರ್ತಾನ, ಆತ ಹೊಗಳಿಕೆಗೆ ಮುಜುಗರ ಪಟ್ಕೋತಾನ, ಆತ ಹೊಗಳಿಕೆಯನ್ನ ಸ್ವೀಕಾರ ಮಾಡಲ್ಲ ಅಂತ ಗುರುಗಳು ಅವರು. ಅಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ನಾವು ನಿನ್ನೆ ಎಲ್ಲ ಕಾರ್ಯಕ್ರಮಕ್ಕೆ ರೆಡಿ ಮಾಡತ್ತಾಗ ಗುರುಗಳೇ ಹಿಂಗೆಲ್ಲ ಮಾಡಿ ಯಾಕೆ ಮಾಡಕ್ ಹೋಗಿದ್ದೀರಿ ಸರ್ ಅಂತಾರ ಅವ್ರು. ಇಷ್ಟೆಲ್ಲ ಜವಾಬ್ದಾರಿ ಮಾಡಿನೂ ಕೂಡ ನಮ್ಮ ವಡಗೇರಿ ವಲಯದಲ್ಲಿ 26 ವರ್ಷ ಸೇವೆ ಸಲ್ಲಿಸ್ಯಾರ ಅವರು. ತುಮಕೂರ್ದಾಗ 17 ವರ್ಷ, ನಮ್ಮಲ್ಲಿ 9 ವರ್ಷ. ಆದ್ರೂ ಕೂಡ ಮಗುವಿನ ಮನಸ್ಸು, ಯಾಕೆ ಮಾಡ್ರಿ ಸರ್ ಅಂತಂತಾರ ಅವ್ರು. ಅವ್ರು ಮಾಡಿದ ಸೇವೆ ನಾವು ಮಾಡಿದ ಏನೇನೋ ಅಲ್ಲ ಇದು. ಇದು ಶ್ರೇಷ್ಠ ವ್ಯಕ್ತಿಯ ಲಕ್ಷಣ ಇದು. ಆ ಮುಗ್ಧತೆ ಎಲ್ಲರಿಗೂ ಬರಲ್ಲ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಕೃಷ್ಣ ಅರ್ಜುನ ಕೇಳ್ತಾನ, ನಿಮಗೆ ಪ್ರಚಾರ ಬೇಕೋ ಏನು ಪುಣ್ಯ ಬೇಕಂತ. ಪ್ರಚಾರಪ್ಪ ಅಂತಂದ್ರೆ ನಾವು ಮಾಡಿದ್ದನ್ನ ಇನ್ನೊಬ್ರಿಗೆ ಹೇಳೋದು ಪ್ರಚಾರ, ಅದು ಅಲ್ಲೇ ಹೋಯ್ತು ನಿನ್ ಪುಣ್ಯ. ಪುಣ್ಯಪ್ಪ ಅಂದ್ರೆ ಕೆಲಸ ಮಾಡ್ಬೇಕು, ಯಾರ ಮುಂದೆ ಹೇಳಂಗಿಲ್ಲ, ಸುಮ್ಮನೆ ನಿಷ್ಕಾಮಯವಾಗಿ ಮಾಡ್ಬೇಕು. ಕಾಮ ಅಂತಂತಂದ್ರೆ ಬಯಸಬಾರ್ದು. ನೀನ್ ಏನ್ ವರ್ಕ್ ಮಾಡ್ತೀನಲ್ಲ ಅದನ್ನು ಬಯಸಬೇಡ, ಅದನ್ನು ದೇವರ ಪೂಜೆ ಅಂತ ಮಾಡು, ಅದಕ್ಕೆ ಫಲ ಸಿಕ್ಕೇ ಸಿಗ್ತದಂತ ಹೇಳ್ತಾನೆ ಕೃಷ್ಣ. ಆತ ಕೇಳ್ತಾನೆ ಅರ್ಜುನಗ, ನಿನಗೆ ಪ್ರಚಾರ ಬೇಕಾ ಏನ್ ಪುಣ್ಯ ಬೇಕಾ? ಅರ್ಜುನ ಗೊಂದಲ ಆಗ್ತದ. ಅರ್ಜುನ ಯಾಕಂದ್ರೆ ಪ್ರಚಾರ ಪ್ರಿಯ, ಆತನು ಒಳ್ಳೆ ಕೆಲಸಗಳು ಮಾಡ್ತಾನೆ, ಬಟ್ ಹೇಳ್ಕೆತಿರ್ತಾನ ನಾನ್ ಮಾಡೀನಿ ಅಂತೇಳಿ. ಪುಣ್ಯ ಅದಕ್ಕೆ ಹೇಳ್ತಾನೆ ಕೃಷ್ಣ, ಪುಣ್ಯ ಬೇಕಾದ್ರೆ ಬಾಯಿ ಮುಚ್ಚಿ ಕೆಲಸ ಮಾಡಿ ನೀನು, ಸುದ್ದಿಗಾಗಿ ಕೆಲಸ ಮಾಡಬೇಡ, ಸೇವೆಗಾಗಿ ಕೆಲಸ ಮಾಡು. ಹಂಗ ಗುರುಗಳು ಸೇವೆಗಾಗಿ ಕೆಲಸ ಮಾಡಿದ್ರು, ಅವ್ರು ಸುದ್ದಿಗಾಗಿ ಯಾವತ್ತೂ ಮಾಡಿಲ್ಲ. ನಾನು ಒಂದು ವರ್ಷದಲ್ಲಿ ನೋಡಿನಲ್ಲ, ಅವ್ರು ಸುದ್ದಿನೇ ಬಯಸ್ತಿರ್ಲಿಲ್ಲ. ಎಲ್ಲರೂ ಬರ್ತಾರೆ, ಅವ್ರಿಗೆ ಸೇವೆ ಮಾಡೋದು, ಸುಮ್ಮನೆ. ಯಾವತ್ತೂ ಕೂಡ ಅವ್ರು ಪ್ರಚಾರವನ್ನು ಬಯಸಲೇ ಇಲ್ಲ. ಗ್ಯಾರಂಟಿ ಅವ್ರಿಗೆ ಪುಣ್ಯ ಪ್ರಾಪ್ತಿ ಆಗೇ ಆಗ್ತದ. ಇದು ಶ್ರೀಕೃಷ್ಣನ ಏನಪ್ಪಾ ಅಂದ್ರೆ ವಾಣಿ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಪ್ರಚಾರ ಬೇಡ, ಪುಣ್ಯ ತಗೋ ನೀನು, ಸುಮ್ಮನೆ ಬಾಯಿ ಮುಚ್ಕೊಂಡು ಕೆಲಸ ಮಾಡು, ನಿಷ್ಕಾಮ ಯೋಗಿ ತರ ಕೆಲಸ ಮಾಡಿ ನೀನು. ಕಾಮ ಅಂತಂದ್ರೆ ಬಯಸೋದು, ನಿಷ್ಕಾಮ ಅಂದ್ರೆ ಬಯಸ್ತಾ ಇರ್ತಕ್ಕಂಥದ್ದು. ಭೋಗಿ ಕಾಮವನ್ನು ಬಯಸ್ತಾನ, ಯೋಗಿ ನಿಷ್ಕಾಮವನ್ನು ಬಯಸ್ತಾನ. ಅಂತ ಯೋಗಿ ಗುರುಗಳು ಯಾರಪ್ಪ ಅಂತಂದ್ರೆ ನಮ್ಮ ಶಿವಕುಮಾರ್ ಸರ್ ಅವರು. ಅಂತವ್ರ ಜೊತೆಗೆ ನಾವು ಅವ್ರ ಜೊತೆಗೆ ಏನಪ್ಪಾ ಅಂದ್ರೆ ಕೆಲಸ ಮಾಡಿದ್ದೆ ನಮ್ಮ ಪುಣ್ಯ, ನಮ್ಮದು ಯಾವ್ದೋ ಒಂದು ಜನ್ಮದ ಪುಣ್ಯ. ನೀವು ಅವ್ರ ಕೈ ಕಲ್ತಿದ್ದನು ಕೂಡ ನಿಮ್ಮ ಪುಣ್ಯ. ಅವರಿಂದ ನಾವು ಇದನ್ನೆಲ್ಲ ಗಳಿಸ್ಬೇಕು. ಅವ್ರದ್ದು ಒಂದು ಮೋಟೋ ಏನ್ ಧ್ಯೇಯಪ್ಪ ಅಂತಂದ್ರೆ, ಇದನ್ನೆಲ್ಲ ಕೇಳಿರ್ತೀರಿ ನೀವು, ನಮ್ಮ ಮಕ್ಕಳು ನಮ್ಗೆ ಅನ್ನ ಹಾಕ್ತಾರ ಇಲ್ಲ ಗೊತ್ತಿಲ್ಲ, ಆದ್ರೆ ಈ ಮಕ್ಕಳಿಂದ ನಮ್ಗೆ ಅನ್ನ ಸಿಗಕತ್ತ. ನಿಮ್ಮಿಂದ ನಮ್ಮ ಅನ್ನದಾತರು ನೀವೇ. ನಮ್ಮ ಇಡೀ ಶಿಕ್ಷಣ ಇಲಾಖೆಗೆ ಅನ್ನದಾತರ ಯಾರಪ್ಪ ಅಂದ್ರೆ ನೀವೇ. ಇಡೀ ಶಿಕ್ಷಣ ಮಂತ್ರಿಗಳಿಂದ ಹಿಡಿದು ಪೂರ್ತಿ ಕೊನೆ ಹಂತದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮಗೆ ಊಟವನ್ನು ಕೊಡ್ತಾ ಇರ್ತಕ್ಕಂಥ ಅನ್ನದಾತರು ನೀವೇ. ಅವರ ಒಂದು ಮೋಟೋ ಅದೇ ಧ್ಯೇಯ. ನಮಗೆ ನಮ್ಮ ಮಕ್ಕಳು ಅನ್ನ ಹಾಕ್ತಾರಿಲ್ಲ ಗೊತ್ತಿಲ್ಲ ಸರ್, ಈ ಮಕ್ಕಳಿಂದ ನಮಗೆ ಅನ್ನ ಸಿಗಕತ್ತದ, ಈ ಮಕ್ಕಳಿಗೆ ನಾವು ಮೋಸ ಮಾಡೋದು ಬೇಡ, ಇವ್ರಿಗೆ ನಾವು ಕೊನೆವರೆಗೂ ಕೂಡ ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಸೇವೆಯನ್ನು ನಾವು ಸಲ್ಲಿಸಲೇಬೇಕು ಅಂತಕ್ಕಂಥ ಗುರುತರವಾದ ಜವಾಬ್ದಾರಿ ಅವ್ರ ಬಳಿ ಅದ. ಈಗಲೂ ಕೂಡ ನೋಡ್ರಿ, ವಯಸ್ಸಾದ್ರೂ ಕೂಡ ಅವ್ರ ದನಿ ಮೈಕೆ ಬೇಕಾಗಿಲ್ಲ, ಮೈಕ್ ಇಲ್ಲ, ಅವ್ರು ಇಲ್ಲಿ ಪಾಠ ಮಾಡಿದ್ರೆ ಮ್ಯಾಕ್ ಕೇಳ್ತಿತ್ತು ಅಂತ ಸಿಂಹದಂತ ದನಿ. ವಯಸ್ಸು ಒಂದು ಜಸ್ಟ್ ನಂಬರ್ ಅವ್ರಿಗೆ ಅಷ್ಟೇ. ಅಂತ ಒಬ್ಬ ಗುರು ನಮ್ಮ ಗುರುಗಳು. ಸೊ ಅವರಿಂದ ಕಲ್ತಿದ್ದೀರಿ, ಅದನ್ನ ನಾಳೆ ನೀವು ಇವಾಗ ಎಲ್ಲ ಕೊಡ್ಬೋದು, ಗಿಫ್ಟ್ ಎಲ್ಲ ಕೊಡ್ತೀರಿ. ಅವ್ರಿಗೆ ನೀವು ಕೊಡ್ಬೇಕಾದ ಗಿಫ್ಟ್ ಇಷ್ಟೇ, ನೀವು ಕೂಡ ಒಂದು ಜವಾಬ್ದಾರಿಯುತ ನಾಗರಿಕರಾಗಿ ನಾಳೆ ಸಮಾಜಕ್ಕೆ ಸೇವೆ ಮಾಡ್ಬೇಕು. ಈಗ ಹೆಂಗ್ ಗುರುಗಳು ನಿಮ್ಗ ಏನ್ ನಿಷ್ಕಾಮ ಸೇವೆ ಮಾಡ್ಯಾರಲ್ಲ, ನಾಳೆ ನೀವು ಕೂಡ ನಿಷ್ಕಾಮ ಸೇವೆಯನ್ನ ಮಾಡ್ಬೇಕು ಸಮಾಜಕ್ಕೆ. ಅಂದಾಗ ಮಾತ್ರ ಗುರುಗಳಿಗೆ ಏನಪ್ಪಾ ಅಂದ್ರೆ ಗಿಫ್ಟ್ ಕೊಟ್ಟಂಗ. ಹಂಗಂತ ಈ ಗಿಫ್ಟ್ಗಳು ಇಲ್ಲ ಅಂತಲ್ಲ, ಇದಕ್ಕಿಂತ ಅದು ದೊಡ್ಡ ಗಿಫ್ಟ್. ಅಂತ ಗಿಫ್ಟ್ ಅನ್ನ ಸರ್ ಕೊಡ್ರಿ ನೀವು, ಅಂದಾಗ ಸರ್ಗೆ ಬಹಳ ಖುಷಿ ಆಗ್ತದೆ, ಕಲ್ಸಿದ್ದಕ್ಕೂ ಸಾರ್ಥಕ ಆಗ್ತದೆ ಅಂತ ಹೇಳ್ತಾರೆ. ಅವ್ರ ಮಗನನ್ನ ನಾವು ನೋಡಿದೀವಿ, ಸರ್ ಯಾವತ್ತು ನಿಮ್ ಬಗ್ಗೆನೇ ಮಾತಾಡೋರು. ಅವ್ರು ತಮ್ಮ ಇಬ್ಬರು ಮಕ್ಕಳು ಸರ್, ಗಂಡ್ಮಕ್ಕಳು, ಅವರು ಜಾಸ್ತಿ ಗುಲ್ಬರ್ಗಿಂದ ಶನಿವಾರ ಹೋಗ್ತಿದ್ರು, ಸೋಮವಾರ ಬೆಳಗ್ಗೆ ಬರ್ತಿದ್ರು. ಟೈಮಿಂಗ್ ಮತ್ತೆ ಟೈಮ್ ಯಾವತ್ತೂ ತಪ್ಪಿಸ್ತಿದ್ದಿಲ್ಲ.
ಅಷ್ಟು ಬಂದನು ಕೂಡ ನಿಮ್ ಬಗ್ಗೆ ವಿಚಾರ ಅವ್ರು, ಅವ್ರ ಮಕ್ಕಳು ಇಡೀ ಫ್ಯಾಮಿಲಿ ಬಗ್ಗೆ ಅವ್ರು ಜಾಸ್ತಿ ವಿಚಾರ ಮಾಡಿಲ್ಲ. ಅವ್ರ ಮಗ ಈಗ ಇಂಜಿನಿಯರ್ ಓದಕತ್ತಾನ, ಅದಕ್ಕೆ ಹೇಳ್ತಾರಲ್ಲ, ಈಗ ನಾವೆಲ್ಲ ನಮ್ಮ ಮಕ್ಕಳ ಬಗ್ಗೆ ವಿಚಾರ, ಆ ಶಾಲೆಗೆ ಓದ್ತಾನ ಮಗ, ಈ ಶಾಲೆಗೆ ಓದ್ತಾನ, ಬರೀ ಇದೇ ತಲೆಗದ. ಬಟ್ ಗುರುಗಳಿಗೆ ನಾನು ಅವ್ರ ಮಗನ PUC result ಬಂದಾಗ ಗೊತ್ತಾಗಿದೆ ನನಗೆ. ಅವರಿಗೆ ಒಬ್ಬ ದೊಡ್ಡ ಮಗನ PUC ಅಲ್ಲಿ ಅವತ್ತೇ ಹೇಳ್ಯಾರ ನನಗೆ ಅವರು. ಅಲ್ಲಿ ತನ ಬರೀ ನಿಮ್ದೇ ಡಿಸ್ಕಷನ್. ಅದಕ್ಕೆ ಅವ್ರ ಮಕ್ಕಳು ಇವತ್ತು ಆ ಲೆವೆಲ್ಗೆ ಹೋಗ್ಯಾರ. ಯಾಕಂದ್ರ ಅವ್ರು ನಿಮಗೆ ಚೆನ್ನಾಗಿ ಕಲ್ಸ್ಯಾರ ಅವರು. ಅದಕ್ಕೆ ಭಗವಂತ ಅವ್ರ ಮಕ್ಕಳಿಗೂ ಚೆನ್ನಾಗಿಟ್ಟಾನ. ನಾವು ಅದೇ ಹೇಳಿದ್ನಲ್ಲ ಈಗ ವ್ಯಾಸರದು, ನಾವು ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದ್ರೆ ದೇವ್ರು ನಮ್ಗೆ ಯಾವ್ದೋ ರೂಪದಾಗ ಒಳ್ಳೇದು ಮಾಡ್ತಾನಂತ. ಅವ್ರು ತಮ್ಮ ಮಕ್ಕಳ ಬಗ್ಗೆ ವಿಚಾರ ಮಾಡಲಿಲ್ಲ, ನಿಮ್ ಬಗ್ಗೆ ವಿಚಾರ ಮಾಡಿದ್ರು ಅವರು. ಅದಕ್ಕೆ ಭಗವಂತನೇ ಅವ್ರ ಮಕ್ಕಳ ಬಗ್ಗೆ ವಿಚಾರ ಮಾಡ್ಕತ್ತಾನ ಇವತ್ತ. ಅವ್ರ ದೊಡ್ಡ ಮಗ ಬೀದರ್ದಾಗ ಇವತ್ತು ಇಂಜಿನಿಯರಿಂಗ್ ಓದಕತ್ತಾನ. ಅದು ನಿಮ್ಮ ಪುಣ್ಯದ ಫಲ. ಯಾಕಪ್ಪ ಅಂದ್ರೆ ಗುರುಗಳು ನಿಮ್ಗೆ ನಿಷ್ಕಾಮವಾಗಿ ಸೇವೆ ಸಲ್ಲಿಸಿದ್ರು, ಅದರ ಫಲ ಇವತ್ತು ಅವ್ರ ಮಗ ಇಲ್ಲಿ ಕುಂತ ನೋಡಿದ್ವಿ ನಾವು. ಸೊ ನಿಮ್ಮಗಳಿಗೆ ಏನೋ ಒಂದಿಂಚು ಅವ್ರೇನಪ್ಪ ಅಂತಂದ್ರ ಕಡಿಮೆ ಮಾಡಲಿಲ್ಲ. ಬೋಧನೆಯಲ್ಲಿ ಆಗಿರ್ಬೋದು, ಸಂಸ್ಕಾರದಲ್ಲಿ ಆಗಿರ್ಬೋದು, ನಿಮ್ಗೆ ಅಷ್ಟನ್ನು ಕೊಟ್ಬಿಟ್ಟಾರೆ ಅವರು. 60 ಈಗ ಚಿತ್ತಾಪುರ ತಾಲೂಕಿನ ಮೊಗಲದ ಕೆಲಸ ಮಾಡ್ತಾರೆ. ಅಲ್ಲಿನೂ ಒಬ್ಬ ವ್ಯಕ್ತಿ ಆಯ್ತು, ಒಂದು ಸರ್ತಿಗಿನ ಫೌಂಡೇಶನ್ ಬಿತ್ತಪ್ಪ ಅಂದ್ರೆ ಆತ ಕೊನೆತನ ಹಂಗೆ ಇರ್ತಾನಂತ. ಆ ಶಿಸ್ತು, ಆ ಸಂಯಮ ಅದು ಇದ್ದೇ ಇರ್ತದೆ ಅವ್ರ ಬಲ್ಲಿ, ಅದು ಹೋಗೋದಿಲ್ಲ. ಅದು ವ್ಯಕ್ತಿಯ ವ್ಯಕ್ತಿತ್ವ ಅವರು, ಅಂತ ವ್ಯಕ್ತಿ ಅವರು. ಅಂತವ್ರನ್ನ ನಾವು ಏನಪ್ಪಾ ಅಂದ್ರೆ ಗುರುಗಳಾಗಿ ಪಡೆದಿದ್ದು ಗಡ್ಡೆಸೂಗೂರು ಗ್ರಾಮದ ಪುಣ್ಯ ಮತ್ತು ತುಮಕೂರಿನ ಪುಣ್ಯ. 17 ವರ್ಷ ಅಲ್ಲಿನೂ ಸೇವೆ ಸಲ್ಲಿಸ್ಯಾರ. ಇಡೀ ವಡಗೇರಿ ವಲಯದ ಪುಣ್ಯ ಅವರು. ಅಂತವ್ರು ಸಿಗೋದು ಅಪರೂಪ. ಶಿಕ್ಷಕರು ಸಿಗ್ತಾರೆ ನಿಮ್ಗೆ, ಗುರುಗಳು ಸಿಗಲ್ಲ. ಬಹಳ ವ್ಯತ್ಯಾಸ ಅದ. ಶಿಕ್ಷಕ ಸಿಗ್ತಾರೆ ನಿಮ್ಗೆ, ಸ್ಯಾಲ್ರಿಗಾಗಿ ದುಡಿಯೋ ಶಿಕ್ಷಕ, ಸ್ಯಾಲ್ರಿಯನ್ನು ಮೀರಿ ದುಡಿಯೋ ಗುರು. ಶಿಕ್ಷಕರು ನಿಮ್ಗೆ ಎಲ್ಲ ಕಡೆಗೆ ಸಿಗ್ತಾರೆ, ಗುರುಗಳು ಸಿಗಲ್ಲ. ಗುರು ಸಿಗ್ಬೇಕಂದ್ರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಬೇಕೇ ಬೇಕು. ಒಳ್ಳೆ ತಂದೆ, ಒಳ್ಳೆ ತಾಯಿ, ಒಳ್ಳೆ ಗುರು, ಇವು ಮೂರು ಜೀವನದ ಗಿಫ್ಟ್ ಇದು, ಗಾಡ್ ಗಿಫ್ಟ್ ಇದು. ಅಂತ ಗುರುಗಳು ನಮಗ ಸಿಕ್ಕಾರ, ನಮ್ಮ ಊರಿಗೆ ಸಿಕ್ಕಾರ. ಅವರ ಕೈಯಲ್ಲಿ 9 ವರ್ಷ 9 ಬ್ಯಾಚ್ ಹೋಗ್ಯಾವ. ನೀವು ಕೂಡ ಚೆನ್ನಾಗಿ ಓದಿ ಆ ಗುರುಗಳಿಗೆ ಏನಪ್ಪಾ ಅಂತಂತಂದ್ರ, ಅದೇ ಹೇಳಿದ್ನಲ್ಲ, ಅವ್ರ ಗಿಫ್ಟ್ ಏನಪ್ಪಾ ಅಂದ್ರ ನೀವು ಕೂಡ ಸಮಾಜದಲ್ಲಿ ಏನಪ್ಪಾ ಅಂದ್ರ ಒಳ್ಳೆ ನಾಗರಿಕರಾಗಬೇಕು. ಅದೇ ಅವ್ರಿಗೆ ಕೊಡೋ ಗಿಫ್ಟ್. ಅವರು ಏನೋ ಬಯಸೋದಿಲ್ಲ ನಿಮ್ಮಿಂದ. ಅವ್ರು ಹೇಳಿದ್ನಲ್ಲ, ಪ್ರಚಾರ ಯಾವತ್ತೂ ಬಯಸದ ಮನುಷ್ಯ ಅವರು. ನಾನು ಬಹಳಷ್ಟು ಮಂದಿಗೆ ನೋಡಿ, ಕೆಲಸ ಸ್ವಲ್ಪ ಮಾಡಿ ಪ್ರಚಾರ ಜಾಸ್ತಿ ತಗೋತಾರೆ. ಗುರುಗಳು ಹಂಗಲ್ಲ, ಕೆಲಸ ಜಾಸ್ತಿ ಮಾಡಿದ್ರು ಪ್ರಚಾರ ಬೇಡ, ಬೇಡ ಬೇಡ ಅಂತಾರೆ ಅವ್ರು. ಅಂತರ ಏನಪ್ಪಾ ಅಂತಂದ್ರ ಮುಗ್ಧ ಮನಸ್ಸಿನ ಶುದ್ಧ ಮನುಷ್ಯರವರು, ಶುದ್ಧ ಚೇತನರು. ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟು ಅದ. ಸೊ ಅಂತವ್ರ ಜೊತೆ ನಾವೆಲ್ಲ ವರ್ಕ್ ಮಾಡಿದ್ದು ನಮ್ಮ ಪುಣ್ಯನೇ ಸರಿ. ಗುರುಗಳ ಮುಂದಿನ ಏನಪ್ಪಾ ಅಂತಂದ್ರ ವೃತ್ತಿ ಬದುಕು ಮತ್ತು ಅವರ ಮುಂದಿನ ಬದುಕು ಎಲ್ಲ ಭಗವಂತನ ದಯೆಯಿಂದ ಏನಪ್ಪಾ ಅಂತಂದ್ರ ಆರೋಗ್ಯ, ಶಾಂತಿ, ಸುಖ, ನೆಮ್ಮದಿ ದೇವರು ಅವ್ರಿಗೆ ಕರುಣಿಸ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಇಲ್ಲಿವರೆಗೂ ನನಗೆ ಮಾತನಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.